ಎಲ್ಲರಿಗೂ ನಮಸ್ಕಾರ. Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗಿಡಗಳಿಗೆ ರಟ್ಟಿನ ಬಾಕ್ಸಿಂದ ಎರಡು ರೀತಿಯ ಬೆನಿಫಿಟ್ ತಿಳಿಸಿಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪತ್ತೆ. ಇಲ್ಲಿ ಒಂದು ರಟ್ಟಿನ ಬಾಕ್ಸನ್ನು ತಗೊಂಡು ಅದಕ್ಕೆ ಒಂದು ವೇಸ್ಟ್ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀನಿ. box ಪೂರ್ತಿ ಪ್ಲಾಸ್ಟಿಕ್ಕಿಂದ ಕವರ್ ಆಗಿರಬೇಕು. ಅದಕ್ಕೆ ಡ್ರೈನೇಜ್ ಹೋಲನ್ನು ಮಾಡಬೇಕಾಗತ್ತೆ. ರಟ್ಟಿನ ಬಾಕ್ಸಿಗೆ ರಟ್ಟಿನ ಚೂರನ್ನು ಹಾಕ್ತಾ ಇದ್ದೀನಿ. ರಟ್ಟಿನ ಪೀಸಸ್ಸನ್ನೆಲ್ಲ ಪೀಸ್ ಮಾಡಿ ನಾನು ಹಾಕ್ತಾ ಇದ್ದೀನಿ. ಇದು ಕಂಪೋಸ್ಟ್ ಆಗುತ್ತೆ. ರಟ್ಟಿನ box ಪ್ರೊಸೆಸ್ ಆಗೋದೇ ವೇಸ್ಟ್ಗಳಿಂದ. ನಾವು ಗಿಡಗಳಿಗೆ ವೇಸ್ಟನ್ನೇ ಹಾಕಿ ಬೆಳೆಸ್ತೀವಿ. ಅದಕ್ಕಾಗಿ ಇದನ್ನು ಚೂರು ಚೂರು ಮಾಡಿ ಮಣ್ಣಲ್ಲಿ ನಾವು ಮಿಕ್ಸ್ ಮಾಡೋದ್ರಿಂದ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗಿ ಗಿಡಗಳಿಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇದು ತೇವಾಂಶವನ್ನು ಕಾಪಾಡುತ್ತೆ. ಅದಕ್ಕೆ ನಾವು ಈ ಪೀಸಸ್ಸನ್ನೆಲ್ಲ ವೇಸ್ಟ್ ಮಾಡದೆ ಗಿಡದ ಬುಡದಲ್ಲಿ ಹಾಕಿದಾಗ ತುಂಬ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಿ ದೇವರಿಗೆ ಹಾಕಿದ ನಂತರ ತೆಗೆದ ಹೂವು ಹಾಕ್ತೀನಿ ನಾನು. ಮತ್ತು ನಾನು ಮಣ್ಣಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಬೇವಿನ ಹಿಂಡಿ, ಬೂದಿ ಎಲ್ಲವನ್ನು ಮಿಕ್ಸ್ ಮಾಡಿ ಹಾಕಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ತಾ ಇದ್ದೀನಿ ನಾನು. ಮತ್ತು ಈಗ ಕಿಚನ್ ವೇಸ್ಟನ್ನು ಹಾಕ್ತೀನಿ. ನಂತರ ಮಣ್ಣು ಮಿಕ್ಸ್ ಮಾಡಿದಂಥ ಮಣ್ಣನ್ನು ಹಾಕ್ತೀನಿ. ಇಲ್ಲಿ ನೀರು ಸೋನೆ ಗಿಡವನ್ನು ನಾನು ಹಾಕ್ತೀನಿ. ಅಂದರೆ ಈ ನೀರು ಸೋನೆ ಗಿಡಕ್ಕೆ ಈ ಈ ಗಿಡದ ಲೈಫ್ ಮುಗಿಯೋವರೆಗೆ ಈ ರಟ್ಟಿನ box ಸಾಕಾಗತ್ತೆ. ಅದಕ್ಕೆ ನಾನಿಲ್ಲಿ ನೀರು ಸೋನೆ ಗಿಡವನ್ನು ಹಾಕ್ತೀನಿ. ಇದರ ಈ ಗಿಡದ ಬುಡಕ್ಕೆ ಕೆಂಪು ಮಣ್ಣನ್ನು ಹಾಕ್ತೀನಿ. ಯಾಕೆಂದರೆ ಈ ಗಿಡ ತುಂಬ ಡೆಲಿಕೇಟ್ ಆದ್ದರಿಂದ ಇದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಅದು ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನಾನು ಮಣ್ಣು, ಕೆಂಪು ಮಣ್ಣು ಮತ್ತು ನೀರನ್ನು ಹಾಕಿ ಗಿಡದ ಬುಡಕ್ಕೆ ಗ್ರೋ ಮಾಡ್ತೀನಿ. ನಂತರ ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿ ಸ್ಪ್ರೇ ಮಾಡ್ತೀನಿ. ಇದನ್ನು ನಾವು ಸ್ವಲ್ಪ ಅಂದರೆ ನೆರಳಲ್ಲೇ ಇಟ್ಟು ಗ್ರೋ ಮಾಡಬೇಕಾಗತ್ತೆ. ನಂತರ ಇದು ನಾನು ಇಲ್ಲಿ ಇದೇ ರೀತಿಯಾಗಿ ಸಣ್ಣ ಸಣ್ಣ ಬ್ರ್ಯಾಂಚಸ್ಸನ್ನೆಲ್ಲ, ನೀರು ಸೋನೆ ಗಿಡದ ಬ್ರ್ಯಾಂಚಸ್ಸನ್ನೆಲ್ಲ ಗ್ರೋ ಮಾಡ್ಕೊಂಡಿದ್ದೀನಿ. ಈ ಗಿಡವನ್ನು ಎರಡು ತಿಂಗಳ ಹಿಂದೆ ನೆಟ್ಟಿದ್ದೆ ನಾನು. ಈಗ ಹೀಗಾಗಿದೆ ನೋಡಿ. ಮತ್ತು ಈ ರಟ್ಟಿನ ಬಾಕ್ಸನ್ನು ಮಲ್ಚಿಂಗ್ ಆಗು ಯೂಸ್ ಮಾಡ್ಬೋದು. ಯಾವುದೇ ಗಿಡಕ್ಕಾದ್ರೂ ಮಲ್ಚಿಂಗ್ ಮಾಡ್ಬೋದು. ಇದನ್ನು ತುಂಬ ಚೆನ್ನಾಗಾಗತ್ತೆ ಮತ್ತು ತೇವಾಂಶವನ್ನು ಕಾಪಾಡುತ್ತೆ ಇದು. ಈ ರಟ್ಟಿನ ಬಾಕ್ಸಲ್ಲಿ ಎಷ್ಟು ದಿನ ಇರುತ್ತೆ ಅನ್ಬೋದು. ಆದರೆ ನಾನು ಹೇಳಿದ ಹಾಗೆ ಈ ಗಿಡವನ್ನು ಹಾಕಿ ಇದಕ್ಕೆ ಮಿತವಾಗಿ ನೀರು ಹಾಕೋದ್ರಿಂದ ಈ ನೆಟ್ಟಂಥ ಗಿಡದ ಲೈಫ್ ಪೂರ್ತಿ ಏನೂ ಆಗಲ್ಲ, ಅಂದರೆ ಈ ಈ ಗಿಡಕ್ಕೆ ಏನೂ ತೊಂದರೆ ಆಗಲ್ಲ, ಅಂದರೆ ಈ ಬಾಕ್ಸ್ ಬರುತ್ತೆ. ಮತ್ತು ನಾವು ಹಳೆಯ ಈ ನೆಟ್ಟಂಥ ಗಿಡದ box ಅಂದರೆ ಹಾಳಾಗತ್ತಲ್ವ, ಆ ಬಾಕ್ಸನ್ನು ಮತ್ತೆ ನಾವು ಹೊಸ ಗಿಡ ಮಾಡಬೇಕಾದ್ರೆ ಮತ್ತೆ ಅದನ್ನೆಲ್ಲ ಹಾಕಿ ನಾವು ಕಂಪೋಸ್ಟ್ ಆಗಿ ಯೂಸ್ ಮಾಡ್ಬೋದು. ಮತ್ತು ನಮಗೆ ತುಂಬ ಇಷ್ಟ ಆದವರಿಗೆ, ಗಿಡಗಳು ಇಷ್ಟಪಡೋರಿಗೆ, ತುಂಬ ಗಿಡ ಮಾಡಬೇಕು ಅನ್ನೋರಿಗೆ ಇದು ತುಂಬ ಯೂಸ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅಂದರೆ ಗಿಡಗಳನ್ನು ಗ್ರೋ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಸೊಪ್ಪು ತರಕಾರಿಗಳಲ್ಲೂ ಯಾವ ರೀತಿ ಯೂಸ್ ಆಗತ್ತೆ ಅಂತ ನಾನು ತೋರಿಸಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಅಂದರೆ ನೋಡಿ. ಇಂಥ ಒಳ್ಳೆಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.